ವಿಡಿಯೋ ಬೇರೆ ಇಟ್ಕೊಂಡಿದ್ದಾರಂತೆ ಸರ್.
ಆ?
ನಿಮ್ಮ ಹತ್ರ ಬಂದು ಲೆಟರ್ಗಳಿಗೆ ಸಿಗ್ನೇಚರ್ ಹಾಕ್ಸ್ಕೊಳ್ಳೋ ವಿಡಿಯೋ ಯತ್ನಾಳ್ ಹತ್ರ ಇದೆಯಂತೆ.
ಅಲ್ಲ ರೀ, ನಾನೊಬ್ಬ ಡೆಪ್ಯೂಟಿ CM. ಈಗ ಹಿಂದೆ ಯಡಿಯೂರಪ್ಪನವ್ರು ಬಂದಿದ್ರಪ್ಪ, ನನ್ನ ಹತ್ರ ಬಂದು ಅವ್ರ ಕ್ಷೇತ್ರದ ಕೆಲಸಕ್ಕೆಲ್ಲ ಬಂದು ಸೈನ್ ಹಾಕ್ಸ್ಕೊಂಡು ಹೋಗಿದ್ರು. ನಾನು ಅವ್ರ ಹತ್ರಕ್ಕೆ, ಯಡಿಯೂರಪ್ಪನವ್ರ ಹತ್ರಕ್ಕೆ ಹೋಗಿದ್ದೆ, ನನ್ನ ಕ್ಷೇತ್ರದ ಕೆಲಸ ಮಾಡ್ಕೊಡಿ ಅಂತ. ನನಗೆ ಮಾತು ಕೊಟ್ಟಿದ್ರು, ಅಸೆಂಬ್ಲಿಲಿ ಹೇಳಿದ್ರು. ಅವರನ್ನ ಮಾತು ಪ್ರಕಾರ ನಡ್ಕೊಳ್ಳಿಲ್ಲ. ನಾನು ಅವ್ರ ಕ್ಷೇತ್ರಕ್ಕೆ ಕೆಲಸ ಮಾಡಿಕೊಟ್ಟಿರ್ಬೋದು, ಮಾಡ್ಬೋದು, ಮುಂದಕ್ಕೂ ಮಾಡ್ಬೋದು. ನನ್ನ ಡ್ಯೂಟಿ ಅದು. ನನಗೆ ಎಲ್ಲರೂ ನಾನು ಏನು ಒಂದು ಇದನ್ನು ಪ್ರತಿಜ್ಞಾ ಸ್ವೀಕಾರ ಮಾಡಿದ್ದೇನೆ ಅಂದರೆ, ಸಮಾನತೆಯಿಂದ ಸಂವಿಧಾನವನ್ನು ಎಲ್ಲರಿಗೂ ಕೂಡ ನಾನು ರಕ್ಷಣೆ ಮಾಡ್ತೀನಿ, ಸಮಾನತೆಯಿಂದ ಕೆಲಸ ಮಾಡ್ತೀನಿ, ಗೌಪ್ಯವಾಗಿ ಮಾಡ್ತೀನಿ ಅಂತ ಹೇಳಿದ್ದೇನೆ. ಸೊ ಆ ಕೆಲಸ
ನೋಡಿ, ಇದಕ್ಕೆ ಸಂಬಂಧಪಟ್ಟಂಗೆ
ಇಲ್ಲ ಇಲ್ಲ, ಅವನು ಪಾಪ ಜಾಸ್ತಿ ಆಯ್ತು. ನನ್ನ ಹತ್ರ ಇದು ನನ್ನ ಡಿಕ್ಷನರಿ ಕೊಟ್ಟ. ನನ್ನ ಹತ್ರ ಸ್ವಲ್ಪ ತಗ್ಗಿ ಬಗ್ಗಿ ಇರ್ಬೇಕು. ಬೇರೆಯವ್ರ ತರ ನನ್ನ ಹತ್ರ ಆಡಿದ್ರೆ ಯಾರು ಕೇಳ್ತಾರೆ? ಈಗ ನನ್ನ ಹಾಸ್ಪಿಟಲ್ ಕಿತ್ತಾಕ್ಬಿಟ್ಟಪ್ಪ. ಸುಧಾಕರ್ ಬಸ್ಸಿದೆ, ಬಜೆಟ್ ಅಲ್ಲಿ ಸ್ಯಾಂಕ್ಷನ್ ಆಗಿತ್ತು. ಏನ್ ಮಾಡೋದು? ಕಿತ್ತಾಡೋದಕ್ಕೆ ಹಾಸ್ಪಿಟಲ್ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ನೋಡಿದ್ರೆ ನಾ ಬಂದ್ಮೇಲೆ ಬೆಂಗಳೂರು ಅಧೋಗತಿ ಆಗೋಯ್ತು ಅಂತ ಸ್ಟೇಟ್ಮೆಂಟ್ ಮಾಡಿದ್ದ. ಅದಕ್ಕೆ ನಾನು ಅವನಿಗೆ
ಯಶವಂತ ಯಲಹಂಕ ಎರಡಾಗ್ಬಿಟ್ಟಿದೆ.
ಇಲ್ಲ ಇಲ್ಲ, ಅವನು ಪಾಪ ಜಾಸ್ತಿ ಆಯ್ತು. ನನ್ನ ಹತ್ರ ಇದು ನನ್ನ ಡಿಕ್ಷನರಿ ಕೊಟ್ಟ. ನನ್ನ ಹತ್ರ ಸ್ವಲ್ಪ ತಗ್ಗಿ ಬಗ್ಗಿ ಇರ್ಬೇಕು. ಬೇರೆಯವ್ರ ತರ ನನ್ನ ಹತ್ರ ಆಡಿದ್ರೆ
ಮಾಡಿದ್ದಾರೆ.
ಅಧೋಗತಿ ಹೇಳಿಕೆಗೆ ಉತ್ತರ ಕೊಡಲಿ, ಆಮೇಲೆ ನೋಡೋಣ ಎಂದ ಡಿಕೆ ಶಿವಕುಮಾರ್. ಇನ್ನು ತಮ್ಮ ಹೇಳಿಕೆಯನ್ನ ಡಿಕೆ ಶಿವಕುಮಾರ್ ಸಮರ್ಥಿಸಿಕೊಂಡಿದ್ದಾರೆ. ಯಾವ ಅರ್ಥದಲ್ಲಿ ನಾನು ಸಚಿವನಾದ ಮೇಲೆ ಬೆಂಗಳೂರು ಅಧೋಗತಿಗೆ ಹೋಗಿದೆ ಅಂತ ಶಾಸಕ ಸಿಕೆ ರಾಮಮೂರ್ತಿ ಉತ್ತರ ಕೊಡ್ಲಿ, ಆಮೇಲೆ ನೋಡೋಣ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ನಾನು ಅವರ ಮಾತಾಡಿದ್ವಲ್ಲ, ನಾನು ಸೂರ್ಯ ಹೇಳ್ದೆ ನಾನು.
ಹೌದು, ಸೂರ್ಯ ಹೇಳಿದ್ದು ಅವರು ಟ್ವೀಟ್ ಮಾಡಿ.
ಸೂರ್ಯಾಗ ಹೇಳ್ದೆ ನಾನು. ಅವರು ಯಾವುದೋ ಜಯನಗರ ಕ್ಷೇತ್ರಕ್ಕೆ ಬಂದಾಗ ಹೇಳಿದ್ರು. ಅವ್ರು ಹೇಳಿದ್ರು, ನಾನು MLA ಆದಮೇಲೆ ಬೆಂಗಳೂರು ಅಧೋಗತಿ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಏನು ಅಧೋಗತಿ ಆಗಿದೆ, ಅದಕ್ಕೆ ಉತ್ತರ ಕೊಡಲಿ ಅಂತ ಹೇಳ್ತಾ ಇದ್ದೀನಿ.
ಇನ್ನು ಡಿಕೆ ಶಿವಕುಮಾರ್ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಲು ಜಯನಗರ ಶಾಸಕ ಸಿಕೆ ರಾಮಮೂರ್ತಿ ನಿರಾಕರಿಸಿದ್ದಾರೆ.